ಸ್ಥೂಲತೆ ಅಥವಾ ಸ್ಥೂಲಕಾಯ ಹಾಗಂದ್ರೆ ಯಾ ಏನು?
ಅವ್ರ ದೇಹದ ತೂಕ ನೋಡಿಕೊಂಡು ಅವರ ಸಣ್ಣ ಮಕ್ಕಳಲ್ಲಾದರೆ ಅವ್ರ ವಯಸ್ಸಿಗೆ ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಅದ್ರ ಕ್ಯಾಲ್ಕುಲೇಷನ್ ಪ್ರಕಾರ ಅಂಡರ್ ವೆಯ್ಟಾ, correct weight, ideal body ವೆಯ್ಟಾ, over ವೆಯ್ಟಾ, ಆ ಸ್ಟೇಜ್ ಹೋಗಾದ್ಮೇಲೆ ಇದುವರೆಗೂ ಮಾಡ್ರನ್ ಮೆಡಿಸಿನ್ನಲ್ಲಿ ಅದನ್ನು ವಿತೌಟ್ ಸರ್ಜರಿ ಕರೆಕ್ಟ್ ಮಾಡೋದು ಚಾನ್ಸಸ್ಸು ಭಾಳ ಕಮ್ಮಿ.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಇಂದು ನಾವು ಸ್ಥೂಲಕಾಯ, ಒಬೇಸಿಟಿ ಇದ್ರ ಬಗ್ಗೆ ಹೆಚ್ಚಿನ ಚರ್ಚೆಯನ್ನು ನಡೆಸ್ತಾ ಇದ್ದೀವಿ. ಈ ವಿಷಯವನ್ನು ನಮ್ಮೊಂದಿಗೆ ಹಂಚಿಕೊಳ್ಳಕ್ಕೆ, ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಲ್ಯಾಬ್ರೋಸ್ಕೋಪಿಕ್ ಮತ್ತು ಬೇರಿಯಾಟ್ರಿಕ್ ಸರ್ಜನ್ ಆಗಿರುವಂತಹ ಖ್ಯಾತನಾಮರು ಆಗಿರುವಂತಹ ಡಾಕ್ಟರ್ ನಿರಂಜನ್ ಪಿ ಅವರು. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಸರ್, ಇವಾಗ ನಾರ್ಮಲಿ ಎಲ್ಲರಿಗೂ ಇವಾಗ ಒಬೇಸಿಟಿ ಅನ್ನುವಂಥದ್ದು ಕಾಮನ್ ಆಗಿ ಕೇಳಿ ಬರ್ತಾ ಇದೆ. ಅದರಲ್ಲೂ ಸ್ಥೂಲತೆ ಅಥವಾ ಸ್ಥೂಲಕಾಯ ಹಾಗಂದ್ರೆ ಯಾ ಏನು ಅಂದ್ರೆ ಇವಾಗ ದಪ್ಪ ಇರೋದೆಲ್ಲದೂ ಸ್ಥೂಲಕಾಯನ, ಒಬೆಸಿಟಿನ ಅನ್ನುವಂಥದ್ದು?
ಒಬಿ ಒಬಿಸಿಟಿ ಅನ್ನೋದು ಅದಕ್ಕೆ ಒಂದು ಡೆಫಿನಿಷನ್ ಇದೆ. ಡೆಫಿನಿಷನ್ ಅಂತ ಅಂದ್ರೆ ಇವಾಗ ಒಬ್ರು ತೂಕ, ಅವ್ರ ದೇಹದ ತೂಕ ನೋಡಿಕೊಂಡು ಅವರ ಸಣ್ಣ ಮಕ್ಕಳಲ್ಲಾದರೆ ಅವ್ರ ವಯಸ್ಸಿಗೆ ಮತ್ತೆ ಅವ್ರದ್ದು ಯಾವುದು ಗಂಡೋ ಹೆಣ್ಣೋ ಮಗು ಅಂತ ಅನ್ನೋದ್ರ ಪ್ರಕಾರ ಒಬಿಸಿಟಿದು ಡೆಫಿನೇಷನ್ ಬರುತ್ತೆ. ಅಬೌವ್ ಏಯ್ಟೀನ್ ಪ್ಲಸ್ ಆದ್ರ ಆದರೆ ಅದರದೇ ಒಂದು ಡಬ್ಲ್ಯೂ ಎಚ್ ಒ ಡೆಫಿನೇಷನ್ ಅಂತ ಇದೆ. ಸೊ ಡಬ್ಲ್ಯೂ ಎಚ್ ಒದು ಡೆಫಿನೇಷನ್ನು ಅದನ್ನು ಏಷ್ಯನ್ ಸ್ಟ್ಯಾಂಡರ್ಡ್ಸಿಗೆ ಸ್ವಲ್ಪ ರಿವಿಷನ್ ಕೂಡ ಆಗಿದೆ. ಯಾಕಂದರೆ ನಮ್ಮ ದೇಹದ ಗಾತ್ರ ಮತ್ತು ಇದು ವೆಯ್ಟ್ ಕೂಡ ನಮ್ಮ ಬಿಲ್ಡ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಇವಾಗ ನಮ್ಮ ಇಂಡಿಯನ್ಸ್ ಆದರೆ ಮಾಡ್ರೇಟ್ ಬಿಲ್ಡ್ ಇರ್ತಾರೆ, ಕೆಲವೊಂದು ಇವಾಗ ಸೌತ್ ಈಸ್ಟ್ ಏಷ್ಯನ್ಸು, ಚೈನೀಸು ಮತ್ತು ಜಾಪನೀಸು, ಸೌತ್ ಕೊರಿಯಾ ಅವರೆಲ್ಲ ತೊಗೊಂಡ್ರೆ ಸಣ್ಣ ಸಣ್ಣದಾಗಿರ್ತಾರೆ ತುಂಬ ಬಿಲ್ಡು. ವೆಸ್ಟರ್ನ್ಸ್ ತೊಗೊಂಡ್ರೆ ತುಂಬ ಉದ್ದ, ಅಗಲ, ದಪ್ಪ ಇರ್ತಾರೆ. ಸೊ ಎಲ್ರಿಗೂ ಒಂದೇ ಡೆಫಿನೇಷನ್ನು ಆಗಲ್ಲ, ಬರೀ ವೆಯ್ಟ್ ಮಾತ್ರ ತೊಗೊಳಕ್ಕೆ ಹೋಯ್ತು ಅಂದರೆ. ಸೊ ಅದಕ್ಕೆ ಅವ್ರದ್ದು ವೆಯ್ಟ್ ಬೈ ಹೈಟ್ ಇದನ್ನು ಡಿಫ ಡಿವೈಡ್ ಮಾಡಿಬಿಟ್ಟು ಒಂದು ಬಾಡಿ ಮಾಸ್ ಇಂಡೆಕ್ಸ್ ಅಂತ ಒಂದು ಫಾರ್ಮುಲಾ ಬರುತ್ತೆ, weight divided by height in meter square ಅಂತ. ಅದನ್ನು ಕ್ಯಾಲ್ಕುಲೇಷನ್ ಮಾಡಿ ಅದ್ರ ಕ್ಯಾಲ್ಕುಲೇಷನ್ ಪ್ರಕಾರ ಅಂಡರ್ ವೆಯ್ಟಾ, correct weight, ideal body ವೆಯ್ಟಾ, over ವೆಯ್ಟಾ ಅಥವಾ ಒಬಿಸಿಟಿ ಅಂತ. ಸೊ ಅದರಲ್ಲಿ ಆ ಬಿ ಎಮ್ ಐದು ಇಪ್ಪತ್ತೈದರ ತನಕ ನಾರ್ಮಲ್ ವೆಯ್ಟ್ ಇರುತ್ತೆ, ಹದಿನೇಳುವರೆಯಿಂದ ಇಪ್ಪತ್ತೈದರ ತನಕ. ಹದಿನೇಳುವರೆಗಿಂತ ಕಮ್ಮಿ ಇದ್ರೆ ಅಂಡರ್ ನರಿಶ್ಡ್ ಅಂತ. ಅಂಡರ್ ನ್ಯೂಟ್ರಿಷನ್ನು ಕೂಡ ಆಗುತ್ತೆ, ಮಾಲ್ ನರಿಶ್ಮೆಂಟ್ ಅಂತ ಹೇಳ್ತೀವಿ. ಇವಾಗ ಈ ಆಫ್ರಿಕನ್ ದೇಶಗಳಲ್ಲಿ, ಕೆಲವೊಂದು ದೇಶಗಳಲ್ಲಿ ಆಹಾರಕ್ಕೆ ತೊಂದರೆ ಇದ್ದವ್ರಿಗೆ ತುಂಬ ಸಣ್ಣದಾಗಿರ್ತಾರೆ. ಸೊ ಅವ್ರದಕ್ಕೆ ಅಂಡರ್ ವೆಯ್ಟ್, ಅವ್ರ ಮಾಲ್ ನ್ಯೂಟ್ರಿಷನ್. ಅಥವಾ ನಮ್ಮಲ್ಲೂ ಆಗ್ತಾರೆ ಕೆಲವೊಂದು ಪೇಷಂಟ್ಸ್ ಯಾವುದೋ ಕಾಯಿಲೆ ಬಂದು ಅವ್ರಿಗೆ ತಿನ್ನಕ್ಕಾಗ್ದಲೇ ಇದ್ದಾಗ ಮಾಲ್ ನ್ಯೂಟ್ರಿಷನ್ ಅಂತ. ಸೊ ಅವರು ಅಂಡರ್ ನರಿಶ್ಡ್ ಅಂತ ಹೇಳ್ತೀವಿ. ಸೊ ಹದಿನೇಳುವರೆಯಿಂದ ಇಪ್ಪತ್ತೈದು ಬಿ ಎಮ್ ಐ ಇರೋರಿಗೆ ನಾರ್ಮಲ್ ವೆಯ್ಟ್ ಅಂತ ಹೇಳ್ತೀವಿ. ಇಪ್ಪತ್ತೈದರಿಂದ ಇಪ್ಪತ್ತೇಳುವರೆ ಮೂವತ್ತರ ತನಕ ಆ, ಆ, ಮೂವತ್ತು ಮೂವತ್ತೆರಡೂವರೆ ತನಕ, ಇಂಡಿಯನ್ ಸ್ಟ್ಯಾಂಡರ್ಡ್ಸಲ್ಲಿ ಮೂವತ್ತೆರಡೂವರೆ. ಅದ್ರ ಮೇ- ಮೇಲೆ ಏನಾದರೂ ಇದ್ದರೆ ಅದನ್ನು ಮಾರ್ಬಿಡ್ ಒಬಿಸಿಟಿ ಅಂತ ಹೇಳ್ತೀವಿ.
ಓಕೆ.
ಸೊ ಈ ಮೂವತ್ತೆರಡೂವರೆ ಮೇಲೆ ಇಂಡಿಯನ್ ಸ್ಟ್ಯಾಂಡರ್ಡ್ಸು ಅಥವಾ ವರ್ಲ್ಡ್ ವೈಡಲ್ಲಿ ಮೂವತ್ತೈದು ಬಿ ಎಮ್ ಐ ಮೇಲಿರೋರಿಗೆ ಕ್ರಿಟಿಕಲ್ ಅದು ಒಬಿಸಿಟಿ ಅಂತ ಅನ್ನೋದು. ಅದಕ್ಕಿಂತ ಇಪ್ಪತ್ತೇಳು ಇಪ್ಪತ್ತೈದರಿಂದ ಆ ಮಧ್ಯದಲ್ಲಿರೋರು ಓವರ್ ವೆಯ್ಟ್ ಅಂತ, ಇಪ್ಪತ್ತೈದರಿಂದ ಇಪ್ಪತ್ತೇಳುವರೆ ಅವ್ರಿಗೆಲ್ಲ. ಸೊ ಈ ಓವರ್ ವೆಯ್ಟ್ ಇರೋರು ಏನೇ ಸ್ವಲ್ಪ ಪ್ರಯತ್ನ ಪಟ್ಟು ಎಕ್ಸಸೈಸು ಮತ್ತು ಡಯಟ್ ಎಲ್ಲ ಮಾಡಿಕೊಂಡು ರೆಗ್ಯುಲರ್ ವೆಯ್ಟಿಗೆ ಬರೋದಕ್ಕೆ ಸಾಧ್ಯತೆಗಳು ಈಸ್ ಈಸಿಯಾಗಿರುತ್ತೆ. ಈ ಒಬ obesity class one, class two, class three ಅಂತ ಹೇಳ್ತೀವಿ. ಆ ಬಿ ಎಮ್ ಐ ಐವತ್ತರ ಮೇಲೆ ಹೋಗೋರು ಅವರೆಲ್ಲ ಸೂಪರ್ ಒಬಿಸಿಟಿ ಅಂತ ಹೇಳ್ತೀವಿ.
ಓಕೆ.
ಸೊ ಅವ್ರಿಗೆ ಮತ್ತೆ ಈ ಅದೇ ನಾನು ಹೇಳದ್ನಲ್ಲ, ಮೂವತ್ತೈದು ವರ್ಲ್ಡ್ ವೈಡು, ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಅಥವಾ ಏಷ್ಯನ್ ಸ್ಟ್ಯಾಂಡರ್ಡ್ಸಲ್ಲಿ ಮೂವತ್ತೆರಡೂವರೆ ಇದ್ರ ಬಿ ಎಮ್ ಐ ಪ್ಲಸ್ ಈ ಅವ್ರ ಬಿ ಎಮ್ ಐ ಒಬಿಸಿಟಿ ಒಂದೇ ಅದು ಐಸೋಲೇಟೆಡ್ ಆಗಿರಲ್ಲ. ಜನರಲಿ ಒಬಿಸಿಟಿ ಇದ್ದಾಗ ಮೆಟಬಾಲಿಕ್ ಸಿಂಡ್ರೋಮ್ ಅಂತ ಆಗುತ್ತೆ. ಅದರಲ್ಲಿ ಸಕ್ಕರೆ ಕಾಯಿಲೆ, ಬಿ ಪಿ ಕಾಯಿಲೆ, ಈ ಇನ್ಫರ್ಟಿಲಿಟಿ, ಪಾಲಿಸಿಸ್ಟಿಕ್ ಓವರಿ, ಮತ್ತು ತುಂಬ ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ಗಳು, ಸ್ಟ್ರೋಕ್ ಆಗೋದು, ಅವರೆಲ್ಲ ರೆಗ್ಯುಲರ್ ಪೇಷಂಟ್ಸಿಗೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಇರುತ್ತೆ. ಸೊ ಮೆಟಬಾಲಿಕ್ ಅವೆಲ್ಲ ಒಂದಾದ್ರೂ ಒಂದಾದರೂ ಅಥವಾ ಮಲ್ಟಿಪಲ್ ಪ್ರಾಬ್ಲಮ್ಸ್ ಇದ್ದೇ ಇರುತ್ತೆ ಒಬೀಸ್ ಪೀಪಲ್ಗೆ. ಸೊ ಅದಕ್ಕೆ ಮೂವತ್ತೆರಡೂವರೆ ಪ್ಲಸ್ ಕೋಮಾರ್ಬಿಡಿಟಿ, ಇಲ್ಲ ಮೂವತ್ತೈದು ವಿತೌಟ್ ಎನಿ ಕೋ ಕೋಮಾರ್ಬಿಡಿಟಿ ಅಂತ ಅಂದರೆ ಇರೋರಿಗೆ ಅದನ್ನು ಡೆಫಿನೇಷನ್ ಹೇಳ್ತೀವಿ. ಸೊ ಆ ಥರ ಡೆಫಿನೇಷನಲ್ಲಿ ಬರೋರು ಅವ್ರು ಏನೇ ಎಷ್ಟೇ ಪ್ರಯತ್ನ ಪಟ್ಟರು, ಡಯೆಟ್ಟು ಮತ್ತು ಎಕ್ಸಸೈಸ್ ಪ್ರಯತ್ನ ಪಟ್ಟರು, ಅವ್ರು ವಾಪಸ್ ರೆಗ್ಯುಲರ್ ವೆಯ್ಟಿಗೆ ಬರೋ ಸಾಧ್ಯತೆಗಳು ಬಹಳ ಕಮ್ಮಿ, ಎಕ್ಸ್ಟ್ರೀಮ್ಲಿ ರಿಮೋಟ್. ಸ್ವಲ್ಪ ಒಂದು ಒಂದು ಪರ್ಸೆಂಟೇಜ್ ಕಂಪೇರ್ ಮಾಡಿದ್ರೆ ಓವರ್ ವೆಯ್ಟ್ಗೆ ಇದಕ್ಕೆ ಭಾಳ ಕಮ್ಮಿ ಇರುತ್ತೆ. ಸೊ ಅವರು ಪ್ರಯತ್ನ ಪಟ್ಟರೆ ಆಗದೇ ಇಲ್ಲ ಅಂತಿಲ್ಲ, ತುಂಬ ಜನ ಮಾಡಿ ಇದನ್ನೆಲ್ಲ ಎಫರ್ಟ್ ಹಾಕಿ ಮಾಡಿರೋರು ಇದ್ದಾರೆ. ಬಟ್ ಅದ್ರದ್ದು ಪ್ರಾಬ್ಲಮ್ ಏನಾಗುತ್ತೆ ಅಂದರೆ ಇದನ್ನು ಸಸ್ಟೈನ್ ಮಾಡೋದು.
ಮಾಡೋದು.
ಓಕೆ, ಕೆಲವೊಬ್ರನ್ನ ಇವಾಗ ನ್ಯಾಚುರೋಪತಿ ಅದು ಇದು ಅಂತೆಲ್ಲ ಹೋಗ್ತಾರೆ, ಹೋಗಿ ಒಂದು ಐದತ್ತು ಕೆ ಜಿ ಒಂದು ಎರಡು ವಾರದಲ್ಲಿ ಲೂಸ್ ಆಗಿಬಿಡ್ತಾರೆ. ಬಟ್ ಪ್ರಾಬ್ಲಮ್ ಏನು ಅಂದ್ರೆ ಅದು ರಿಬೌಂಡ್, ತಿರ್ಗಾ ವಾಪಸ್ ಬಂದಾದ್ಮೇಲೆ ಅದಕ್ಕಿಂತ ಡಬಲ್ ವೆಯ್ಟ್ ಗೇನ್ ಆಗುತ್ತೆ. ಸೊ ಆ ತ ಅದರಿಂದ ಅದನ್ನ ಸಸ್ಟೈನ್ಡ್ ಆಗಿ ಹಂಗೆ ಮೇಂಟೈನ್ ಮಾಡ್ಕೊಳೋದು ಏನೇ ಪ್ರಯತ್ನ ಪಟ್ಟು ಆ ಲೆವೆಲ್ ಹೋದ್ಮೇಲೆ ಬಹಳ ಕಷ್ಟ.
ಓಕೆ.
ಸೊ ಇದು ಒಬಿಸಿಟಿ ಅಂತ.
ಹ್ಮ್ ಹ್ಮ್
ಸೊ ಆ ಒಬಿಸಿಟಿಗೆ ಅವಾಗ ಆ ಟೈ ಇದರಲ್ಲಿ ಆ ಸ್ಟೇಜ್ ಹೋಗಾದ್ಮೇಲೆ ಇದುವರೆಗೂ ಮಾಡ್ರನ್ ಮೆಡಿಸಿನ್ನಲ್ಲಿ ಅದನ್ನು ವಿತೌಟ್ ಸರ್ಜರಿ ಕರೆಕ್ಟ್ ಮಾಡೋದು ಚಾನ್ಸಸ್ಸು ಭಾಳ ಕಮ್ಮಿ. ಔಷಧಿಗಳು ಇದಾವೆ, ಮಾತ್ರೆಗಳಿದಾವೆ, ಇತ್ತೀಚೆಗೆ ಇಂಜೆಕ್ಷನ್ಗಳು ಬಂದಿದಾವೆ. ಯಾವುದ್ರಲ್ಲೂ ನಾವು ಇವಾಗ ಒಂದು ಮನುಷ್ಯನ ವೆಯ್ಟ್ ತಗೊಂಡಾಗ, ಒಬಿಸಿಟಿ ಇದನ್ನು ನೋಡ್ಕೊಂಡಾಗ ಎಕ್ಸಸ್ ವೆಯ್ಟ್ ಅಂತ ಮಾತಾಡ್ತೀವಿ. ಇವಾಗ ಫಾರ್ ಎಕ್ಸಾಂಪಲ್ ನಂದೇ ವೆಯ್ಟು, ಅನ್ ಐಡಿಯಲ್ ಬಾಡಿ ವೆಯ್ಟು ನಂದು ಎಪ್ಪತ್ತು ಕೆ ಜಿ ಇರ್ಬೋದು ಅಂತ ಇಟ್ಕೊಳ್ಳಿ ನನ್ನ ಹೈಟಿಗೆ.
ಸೊ ನಂದು ಇವಾಗ ನಾನು ತೊಂಬತ್ತು ಕೆ ಜಿ ಇದ್ದರೆ ನಂದು ಇಪ್ಪತ್ತು K G excess weight.
ಹ್ಮ್ Excess weight.
So ನಾವು ಇವಾಗ ಯಾವುದೇ ಇಂಟರ್ವೆನ್ಷನ್ ತೊಗೊಂಡ್ರೆ ಮಾತ್ರೆ, ಇಂಜೆಕ್ಷನ್ನು ಅಥವಾ ಸರ್ಜರಿ, ಇನ್ ಮೂರು ಇಂಟರ್ವೆನ್ಷನ್ ಇರುತ್ತೆ.
ಹ್ಮ್ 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 ಬಿಟ್ಟು.
ಈ ಡಯೆಟ್ಟು ಮತ್ತು ಎಕ್ಸಸೈಸ್ ಬಿಟ್ಟು.
ಹ್ಮ್
ಸೊ ಆದಷ್ಟು ಯಾವುದೇ ಮನುಷ್ಯ ಬಂದಾಗ ಒಬಿಸಿಟಿ ಇದ್ದಾಗ ಸ್ಟ್ರೈಟಾಗಿ ಯಾರೂ ಏನು ಮಾತ್ರೆಗಳು ಇದನ್ನು ಹಾಕಲ್ಲ.
ಹ್ಮ್
ಫಸ್ಟು ಹಾಕೋದೇ ಲೈಫ್ ಸ್ಟೈಲ್ ಮಾಡಿಫಿಕೇಷನ್, ಅವ್ರ ಡಯಟ್ ಕಂಟ್ರೋಲು ಪ್ಲಸ್ ಎಕ್ಸಸೈಸ್ ಅಂತ.
ಹ್ಮ್ ಹ್ಮ್
ಇದೆಲ್ಲ ಮಾಡಿ ಪ್ರಯತ್ನ ಪಟ್ಟು ಅವರು ಮುಂದಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಅಂದರೆ ವೆಯ್ಟ್ ಲಾಸ್ ಇದರಲ್ಲಿ ಆವಾಗ ಏನು ಮಾಡ್ತೀವಿ, ಆವಾಗ ಆಲ್ಟರ್ನೇಟಿವ್ಸ್ ಕೊಡ್ತೀವಿ.
ಹ್ಮ್ ಹ್ಮ್
ಆಲ್ಟರ್ನೇಟಿವ್ಸಲ್ಲಿ ಬೆಸ್ಟ್ ಆಲ್ಟರ್ನೇಟಿವ್ ಏನಂದರೆ ಈ ಮಾತ್ರೆನಲ್ಲಿ ಆ ಎಕ್ಸಸ್ ವೆಯ್ಟು ಮೇ ಬಿ ಎರಡರಿಂದ ಐದು ಕೆ ಜಿ ಆಗ್ಬೋದು, ಅಥವಾ ಮ್ಯಾಕ್ಸಿಮಮ್ ಅಮ್ಮಮ್ಮ ಅಂದರೆ ಒಂದು ಎಂಟು ಹತ್ತು ಕೆ ಜಿ ಹೋಗ್ಬೋದು.
ಹ್ಮ್
ಬಟ್ ಮಾತ್ರೆಗಳ್ದು ಏನು ಪ್ರಾಬ್ಲಮ್ ಅಂದರೆ ಅದರದ್ದೇ ಸೈಡ್ ಎಫೆಕ್ಟ್ಸ್ಗಳಿರ್ತಾವೆ.
ಹ್ಮ್ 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 ಓಕೆ.
ಅಂದರೆ ಲೂಸ್ ಮೋಷನ್ ಆಗೋದು, ಗ್ಯಾಸ್ಟ್ರಿಕ್ ಆಗೋದು, ಟಾಲ್ರೇಟ್ ಮಾಡೋದು ಅದೆಲ್ಲ ಕಷ್ಟ ಇರುತ್ತೆ. ಇವಾಗ ಇತ್ತೀಚೆಗೆ ಹೊಸ ಇಂಜೆಕ್ಷನ್ಗಳು ಬಂದಿದ್ದಾವೆ. ಇಂಜೆಕ್ಷನ್ಗಳಲ್ಲೂ ಸೇಮ್ ಆ ವೆಯ್ಟ್ ಲಾಸ್ ಅಷ್ಟು ಸಸ್ಟೈನ್ ಮಾಡೋದು, ಎಕ್ಸಸ್ ವೆಯ್ಟು ಬರೀ ಅಷ್ಟೇ ಒಂದು ಫೈವ್ ಪರ್ಸೆಂಟ್ ಅಥವಾ ಟೆನ್ ಪರ್ಸೆಂಟ್ ಹೋಗುತ್ತೆ.
ಹ್ಮ್ ಹ್ಮ್
ಆದರೆ ಸರ್ಜರಿನಲ್ಲಿ ಒಂದು ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಎಕ್ಸಸ್ ವೆಯ್ಟ್ ಹೋಗುತ್ತೆ.
ಹ್ಮ್
ಸೊ ಇದುವರೆಗೂ ನಮ್ಮ ಇದರಲ್ಲಿ ಸೈನ್ಸ್ ಅಡ್ವಾನ್ಸ್ಮೆಂಟ್ ಇದರಲ್ಲಿರೋದ್ರಲ್ಲಿ ಆ ಕೆಟಗರಿಗೆ ಬರೋ ಪೇಷಂಟ್ಸ್ಗೆ most effective form of treatment operation ಅಷ್ಟೇ, ಸರ್ಜರಿ ಅಂತ.
ಹ್ಮ್ hmm ಹ್ಮ್ ಹ್ಮ್ ಓಕೆ ಸರ್, ಇವಾಗ ನೀವು ಹೇಳಿದ್ರಿ ನಿಮ್ಮ ಹೈಟಿಗೆ ಇಷ್ಟು ವೆಯ್ಟ್ ಅಂತ ಹೇಳಿ.
ಹೌದು
ಸೊ ಇವಾಗ ಕೆಲವೊಂದಿಷ್ಟು ಜನಗಳಲ್ಲಿ ಏನಾಗುತ್ತೆ, ಬೋನ್ ವೆಯ್ಟ್ ಅಂತ ಎಕ್ಸ್ಟ್ರಾ ಇರುತ್ತೆ.
ಹೌದು
ಅಥವಾ ಇನ್ನು ಮಕ್ಕಳಲ್ಲಿ ನಾವು ನೋಡೋದಾದರೆ ಇವಾಗ ಒಂದು ಸೆವೆನ್ ಸೆವೆನ್ ಇಯರ್ ಓಲ್ಡ್ ಇದ್ದರು ಹೈಟ್ ಜಾಸ್ತಿ ಇರ್ತಾನೆ, ಆ ವೆಯ್ಟು ಕೌಂಟ್ ಆಗುತ್ತೆ
ಅಲ್ಲ, ಅದಕ್ಕೇನೆ ಅದಕ್ಕೆ ಮಕ್ಕಳಲ್ಲಿ ಕ್ಯಾಲ್ಕುಲೇಷನ್ ಮಾಡೋದೇ ಬೇರೆ. ಅದಕ್ಕೆ ನಾನು ಹೇಳಿದ್ದು ಮಕ್ಕಳಲ್ಲಿ ಅವ್ರದ್ದು ಏಜಿಗೆ ತಕ್ಕನಾಗೆ ಅವ್ರದ್ದು ವೆಯ್ಟು.
ಬೇರೆ. ಓಕೆ, ಹಾಂ, ಹ್ಞೂ ಓಕೆ ಓಕೆ.
ಇಲ್ಲಿ ಏಜ್ ಬರಲ್ಲ ಅಡಲ್ಟ್ಸಲ್ಲಿ.
ಹ್ಞೂ ಅಡಲ್ಟ್ಸಲ್ಲಿ ಏಜ್ ಇಲ್ಲ.
ಸೊ ಅಲ್ಲಿ ಪ್ಲಸ್ ಏಜ್ ಮತ್ತು ಸೆಕ್ಸ್, ಅವ್ರದ್ದು ಏನು ಗಂಡ ಹೆಣ್ಣ, ಯಾಕಂದರೆ ಗಂಡಿಂದೆ ಬ ಒಂದು ಬಿಲ್ಡ್ ಬೇರೆ ಬರುತ್ತೆ, ಹೆಣ್ಣಿದೆ ಬಿಲ್ಡ್ ಬೇರೆ ಬರುತ್ತೆ.
ಹ್ಞೂ ಹೆಣ್ಣು. ಹ್ಞೂ ಬೇರೆ. ಹೌದು ಹೌದು
ಆಮೇಲೆ ಏಜ್ ಆಗ್ತಾ ಆಗ್ತಾ ಅವ್ರದ್ದು ಒಂಥರ ಸ್ವಲ್ಪ ಚಬ್ಬಿ ಆಗ್ತಾರೆ, ಆಮೇಲೆ ಏಜ್ ಆಗ್ತಾ ಆಗ್ತಾ ಸಣ್ಣಗೆ ಆಗ್ತಾ ಹೋಗ್ತಾರೆ.
ಹೌದು ಹೌದು.
ಸೊ ಅದಕ್ಕೆ ಆ ಏಜ್ ನೋಡ್ಕೊಂಡು ಹೇಳ್ತೀವಿ.
ಹ್ಞೂ ಹ್ಞೂ
ಇವಾಗ ನೋಡಿದ ತಕ್ಷಣ ಹಿಂಗೆ ಇದ್ದಾರೆ ಅಂತ ಅಂದ್ಬಿಟ್ಟು ಹೇಳಲ್ಲ. ಸೊ ಮಕ್ಕಳದೇ ಡಿಫ್ರೆಂಟ್ ಆಗಿರುತ್ತೆ.
ಹಾಂ, ಓಕೆ.
ಅದರಲ್ಲಿ ಮಕ್ಕಳಲ್ಲಿ ತುಂಬ ಬೇರೆ ಕಂಡೀಷನ್ಸ್ಗಳು ಇರ್ತವೆ.
ಹ್ಞೂ ಹ್ಞೂ
ಸೊ ಹಾರ್ಮೋನಲ್ ಎಫೆಕ್ಟಿಂದನೂ ಸ್ವಲ್ಪ ಕೆಲವೊಬ್ಬರು ಇದಾಗಿರೋರು, ಅಥವಾ ಹುಟ್ಟುತ್ತಾನೆ ಅವ್ರದ್ದು ಫ್ಯಾಮಿಲಿಯಲ್ಲಿ ಇದ್ದರೆ ಹೆರಿಡಿಟ್ರಿ ಇದರಿಂದ ಆಗಿರೋರು, ಅಥವಾ ಇವಾಗ ಕಾಮನ್ ಆಗಿ ನೋಡ್ತಾ ಇರೋದು ಏನಂತ ಅಂದರೆ ಎಲ್ಲ ಮಕ್ಕಳಿಗೂ ಜಂಕ್ ಫುಡ್ ಅಂದರೆ ಇಷ್ಟ, ಈ ಪಿಜ್ಜಾ ಬರ್ಗರ್ಗಳು.
ಹ್ಞೂ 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 ಹೌದು ಹೌದು.
ಮತ್ತು ಅದ್ರ ಜೊತೆಗೆ ಮೊದಲಾಗಿದ್ರೆ ಏನಾಗ್ತಿತ್ತು, ಮಗು ಹುಟ್ಟುತ್ತಾನೆ ತಾಯಿ ಹಾಲು ಕುಡಿಸ್ತಾ ಇದ್ರು, ಅದಾದಮೇಲೆ ಎಲ್ಲ ಹೆಲ್ತಿ ಫುಡ್ಸ್ ಇರ್ತಾ ಇತ್ತು, ರಾಗಿ ಸರಿ ಆ ಥರದ್ದೆಲ್ಲ.
ಹ್ಞೂ ಹೌದು.
ಇವಾಗ ಏನಂತ ಅಂದರೆ ಎಲ್ಲರೂ ಕಾಮನ್ನಾಗಿ ಒಂದು ಕನ್ವೀನಿಯನ್ಸ್ ಇರ್ಬೋದು, ಅಥವಾ ಅವ್ರಿಗೆ ಅದು ಮಾಡೋದಕ್ಕೆ ಅಥವಾ ಅದನ್ನು ತಗೊಳ್ಳೋದಕ್ಕೆ ಶಕ್ತಿ ಇಲ್ಲ ಅಂತಲ್ಲ, ಬಟ್ ಆ್ಯಕ್ಸೆಸ್ ಸಿಕ್ಕದಲ್ಲೇ ಇರ್ಬೋದು.
ಹ್ಞೂ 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 ಹ್ಞೂ
ಸೊ ಆ ಥರ ಇದ್ದಾಗ ಅಂದರೆ ಯಾರು ನೋಡ್ಕೊಳಕ್ಕೆ ಟೈಮ್ ಇಲ್ದಲ್ಲೇ ಇರ್ಬೋದು.
ಟೈಮ್ ಇಲ್ಲದೆ.
ಸೊ ಅದರಿಂದ ಏನಾಗುತ್ತೆ, ಈಸಿ ಪ್ರಿಪೇರ್ಡ್ ಫುಡ್ಸ್ ಬರುತ್ತೆ.
ಹ್ಞೂ
ಆ ಪ್ರಿ ಪ್ರೀ ಫಾರ್ಮ್ಡ್ ಫುಡ್ಸಲ್ಲಿ ಏನಾಗುತ್ತೆ, ಕ್ಯಾಲೋರೀಸ್ ತುಂಬ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಅನ್ಕಂಟ್ರೋಲ್ಡ್ ಇರೋದ್ರಿಂದ ಇವಾಗ ನಾರ್ಮಲ್ಲಾಗಿ ನೀವೇ ಏನು ನೋಡಿದ್ರೆ ಅದು ಡಿಫ್ರೆನ್ಸ್ ಗೊತ್ತಾಗ್ಬಿಡುತ್ತೆ.
ಹ್ಞೂ
ಮನೆ ಊಟ ತಿಂದಿರೋ ಮಗು ಮತ್ತು ಈ ಪ್ರೀ ಪ್ರಿಪೇರ್ಡ್ ಫುಡ್ಸ್ ತಿಂದಿರೋ ಮಗುಗೂ ಡೆಫಿನೆಟ್ಟಾಗಿ ಗೊತ್ತಾಗೋಗುತ್ತೆ, ವ್ಯತ್ಯಾಸ ಇದ್ದೇ ಇರುತ್ತೆ ತೂಕದಲ್ಲಿ ಮತ್ತು ನೋಡೋದ್ರಲ್ಲೂ ಕೂಡ.
ಹೌದು ಹೌದು ಹೌದು. ಹ್ಞೂ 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 ವ್ಯತ್ಯಾಸ ಇದ್ದೇ ಇರುತ್ತೆ. ಹ್ಞೂ ಹ್ಞೂ ಹ್ಞೂ
ಆ ಚಬ್ಬಿನೆಸ್ಸು ಮತ್ತು ಅದೆಲ್ಲ ಬಂದ್ಬಿಡತ್ತೆ.
ಓಕೆ.
ಸೊ ಆ ಮೆಜಾರಿಟಿ ಆಫ್ the times ಇವಾಗ ಅದೇ ಆ ಟೈಮು ಮತ್ತು ಇದರಿಂದ ಕನ್ವೀನಿಯನ್ಸ್ ಇದರಿಂದ ಎಲ್ಲ ಸ್ಕೂಲ್ಗೆ ಹೋಗೋ ಮಕ್ಕಳು ಜಾಸ್ತಿ, ಅದ್ರ ಜೊತೆಗೆ ರುಚಿನೂ ಇರ್ಬೋದು, ಇದು ಇರ್ಬೋದು, ಜಂಕ್ ಫುಡ್ ತಿನ್ನೋದ್ರಿಂದನೇ ಇವಾಗ ಎಷ್ಟೊಂದು ಜನ ಸ್ಕೂಲ್ ಮಕ್ಕಳು ಹೋಗಿ ನೋಡಿದ್ರೆ ಒಂದು ಅರವತ್ತೆಪ್ಪತ್ತು ಪರ್ಸೆಂಟ್ ನೋಡಿದ್ರೆ they will be overweight or obese.
ಹೌದು. So ಒಟ್ಟಾರೆ ನಾವು ನೋಡೋದಾದ್ರೆ ದಪ್ಪ ಇರೋದು ಎಲ್ಲದೂ ಒಬೇಸಿಟಿ ಅಂತ ಹೇಳಿ ಅಲ್ಲ ಅನ್ನುವಂಥದ್ದು
ಅಲ್ಲ, ದಪ್ಪ ಇರೋದು ಎಲ್ಲದೂ ಒಬೇಸಿಟಿ ಅಂತ ಇಲ್ಲ, ಅದನ್ನೇ ಅದರದ್ದೇ ಫಾರ್ಮುಲಾ ಬರುತ್ತೆ.
ಫಾರ್ಮುಲಾ.
ಅದನ್ನು ಒಬೇಸಿಟಿ ಅಂದರೆ ಅದರಲ್ಲಿ ಓವರ್ ವೆಯ್ಟ್ ಡಿಫ್ರೆನ್ಷಿಯೇಟ್ ಮಾಡಬೇಕು, ಒಬೇಸಿಟಿ ಡಿಫ್ರೆನ್ಷಿಯೇಟ್ ಮಾಡಬೇಕು, ಒಬೇಸಿಟಿನಲ್ಲೂ ಯಾವುದು ಯಾವ ಕ್ಲಾಸ್ ಅಂತ, ಯಾವ ಸ್ಟೇಜ್ ಅಂತ ಡಿಫ್ರೆನ್ಷಿಯೇಟ್ ಮಾಡಬೇಕು.
ಯಾವ ಸ್ಟೇಜ್, ಹಾಂ,
ಅದ್ರ ಪ್ರಕಾರ ಅದನ್ನು ಏನು ಇಂಟರ್ವೀನ್ ಮಾಡಬೇಕು ಅಂತ.
ಓಕೆ,
ಎಲ್ಲ ಸ್ಟೇಜಲ್ಲೂ first step will be diet, exercise.
ಹಾಂ, Okay,
Usually obesity ಆಗೋದು ಈ ಮೆಡಿಕಲ್ ರೀಸನ್ಸ್ ಬಿಟ್ಟು, ನಾನು ಹೇಳದ್ನಲ್ಲ ಹಾರ್ಮೋನಲ್ ಎಫೆಕ್ಟ್ಸಿಂದ ಕೆಲವೊಂದು ಕಂಡೀಷನ್ಸಿಂದ ಓವರ್ ವೆಯ್ಟ್ ಆಗ್ತಾರೆ, ಅದು ಎಲ್ಲ ಬಿಟ್ಟು ನೋಡಿದ್ರೆ ಕಾಮನ್ ಆಗಿ ಏನು ಅಂತಂದರೆ ನಮ್ಮ ಇದರಲ್ಲಿ ಇವಾಗ ಒಂದು ಸೆಡೆಂಟ್ರಿ ಲೈಫ್, ಕೂತ್ಕೊಂಡು ಒಂದೇ ಕಡೆ ಕೆಲಸ ಮಾಡೋದು, ನಾವು ತಿನ್ನೋದು ಮೇ ಬಿ ಜಾಸ್ತಿ ಇಲ್ದಲೇ ಇರ್ಬೋದು, ನಾವು ಕ್ಯಾಲರೀಸ್ನ ಅದನ್ನು ನಾವು ಇಷ್ಟೇ ಕಮ್ಮಿ ತಿಂದ್ರೂ ನಾವು ಎಷ್ಟು ತೊಗೊಂಡಿರ್ತೀವಿ ಆ ಕ್ಯಾಲರೀಸ್ನ ಬರ್ನ್ ಮಾಡಲಿಲ್ಲ ಅಂತ ಅಂದರೆ ಇಮಿಡಿಯೇಟ್ಲಿ ಸ್ಲೋಲಿ ಬಿಲ್ಡಪ್ ಆಗಿ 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 ಫಸ್ಟು ಏನು ಬರುತ್ತೆ, ಹೊಟ್ಟೆ ಬರುತ್ತೆ.
ಕೆಲಸ ಮಾಡೋದು, ಹೌದು, ಬರ್ನ್ ಮಾಡ್ತಾ ಇರೋದು.
ಹೊಟ್ಟೆ ಆದಮೇಲೆ ನೆಕ್ಸ್ಟ್ ಎಲ್ಲ ಕಡೆ ಬೇರೆ ಕಡೆ ಎಲ್ಲ ಸೇರ್ಕೊಳ್ಳುತ್ತೆ. ಸೊ ಇದರಿಂದ ಅದು ದಿನ ದಿನ ಹೋಗ್ತಾ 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 ಸ್ಲೋಲಿ ಬಿಲ್ಡಪ್ ಆಗಿ ಇದಾಗತ್ತೆ. ಸೊ ಆ ಮೆಜಾರಿಟಿ ಆಫ್ the ಕಾರಣ ಇದರಿಂದಾನೆ ಡಯೆಟ್ಟು ಮತ್ತು lack of exercise.
Okay, So ನೋಡಿದ್ರಲ್ಲ ವೀಕ್ಷಕರೇ, ಒಬೇಸಿಟಿ ಅಂದರೆ ಏನು ಅನ್ನುವಂಥದ್ದು ಸಮಗ್ರವಾಗಿ ಬಹಳ ಸರಳವಾಗಿ ಅರ್ಥವಾಗುವಂತೆ ನಮಗೆಲ್ಲರಿಗೂ ವಿವರಿಸಿದ್ದಾರೆ. ಸೊ ನಿಮ್ಮಲ್ಲೂ ಕೂಡ ಈ ಸಮಸ್ಯೆಗಳಿದ್ದರೆ ಅಥವಾ ನಿಮಗೆ ತಿಳಿದವರಲ್ಲಿ ಈ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಡಾಕ್ಟ್ರು ಈಗಾಗಲೇ ಸಲಹೆ ಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಹೊಸ ಹೊಸ ಮಾಹಿತಿಯನ್ನು ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ. ಸೊ ಹಾಗಾಗಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ.